ಸರ್ಕಾರ ಆದೇಶದಂತೆ ಅರವತ್ತು ಪರ್ಸೆಂಟ್ ಮಾತೃಭಾಷೆ Kannada, ನಲವತ್ತು ಪರ್ಸೆಂಟ್ ಇತರೆ ಭಾಷೆಗಳನ್ನು ಕಡ್ಡಾಯಾಗಿ ಬಳಸುವಂತೆ, ಶ್ರೀನಿವಾಸಪುರ ತಾಲೂಕಿನಲ್ಲಿ Kannada ಕಡ್ಡಾಯವಾಗಿ ಜಾರಿಗೊಳಿಸುವಂತೆ ಆದೇಶಿಸಲು ತಾಲೂಕು ದಂಡಾಧಿಕಾರಿಗಳಿಗೆ ಮತ್ತು ಪುರಸಭೆ ಮುಖ್ಯ ಅಧಿಕಾರಿಗಳಿಗೆ Kannada para ಸಂಘಟನೆಗಳ ಕಾರ್ಯಕರ್ತರು ಮನವಿ ಪತ್ರವನ್ನು ನೀಡಿದರು. ಸರ್ಕಾರ ಆದೇಶದಂತೆ ಇದೇ ತಿಂಗಳು ಹದಿಮೂರನೇ ತಾರೀಕುವರೆಗೂ ಗಡುವು ನೀಡಿದ್ದು, ಬದಲಾವಣೆ ಮಾಡದಿದ್ದಲ್ಲಿ ಮಸಿ ಬಳಿಸಿ ಉಗ್ರ ಹೋರಾಟ ಮಾಡುವುದಾಗಿ Kannada para ಒಕ್ಕೂಟ ಸಂಘಗಳ ಅಧ್ಯಕ್ಷರು, ಉಪಾಧ್ಯಕ್ಷರು ಎಚ್ಚರಿಕೆ ನೀಡಿದರು.
ಆ ನಿಯಮವನ್ನ ನಿಯಮಾವಳಿಯನ್ನ ಕಡ್ಡಾಯಗೊಳಿಸಲೇಬೇಕು. Kannada para ಸಂಘಟನೆಗಳ ಒಕ್ಕೂಟಕ್ಕೆ ನಾವು ಮನವಿ ಪತ್ರವನ್ನು ಸಮರ್ಪಿಸ್ತಾ ಇದ್ದೀವಿ. ಹೋರಾಟಗಳನ್ನು ಮಾಡಿ ಏನು ರಾಜ್ಯದಾದ್ಯಂತ ಇರ್ತಕ್ಕಂಥ ಒಂದು ಏನು ಒಂದು ಹೋಟೆಲ್ ಆಗಿರ್ಬೋದು, ಒಂದು ದೇವಸ್ಥಾನ ಆಗಿರ್ಬೋದು, ಒಂದು ಮಸೀದಿ ಆಗಿರ್ಬೋದು, ಅಥವಾ ಯಾವುದೇ ಒಂದು ಶಾಪಿಂಗ್ ಮಾಲ್ ಆಗಿರ್ಬೋದು, ಇಲ್ಲೆಲ್ಲ ಕೂಡ ಒಂದು ಅವ್ರದ್ದೇ ಆದಂಥ ಒಂದು ಭಾಷೆಯಲ್ಲಿ ಆ ಬೋರ್ಡ್ಗಳ ನಾಮಫಲಕಗಳನ್ನು ಹಾಕುವಂಥ ಒಂದು ಕಾರ್ಯವನ್ನು ಮಾಡಿದ್ರು. ಇದನ್ನ ವಿರೋಧಿಸಿ Kannada para ಸಂಘಟನೆಗಳು, ಅನೇಕ ಸಂಘಟನೆಗಳು ಎಲ್ಲರೂ ಕೂಡ ಸೇರಿ ಆ ಸರ್ಕಾರದ ವಿರುದ್ಧ ಒಂದು ಹೋರಾಟವನ್ನು ಮಾಡಿ ಆ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ರು. ಆ ಒಂದು ಎಚ್ಚರಿಕೆ ವಿಚಾರವಾಗಿ ಸರ್ಕಾರ ಎಚ್ಚೆತ್ತುಕೊಂಡು ಏನು ಈ Kannada ರಾಜ್ಯದಲ್ಲಿ ಈ ಅನೇಕ ರಾಜ್ಯಗಳಿಂದ ಬಂದು ಜೀವನ ಮಾಡ್ತಕ್ಕಂಥ ಒಂದು ವ್ಯಕ್ತಿಗಳಾಗ್ಬೋದು, ಅವರೆಲ್ಲ ಕೂಡ ಬೇರೆ ಭಾಷೆಗಳಲ್ಲಿ ಅಳವಡಿಸಿರ್ತಕ್ಕಂಥ ನಾಮಫಲಕಗಳನ್ನ ನೀವು ಅದನ್ನೆಲ್ಲ ತೆರವು ಮಾಡಬೇಕು ಅಂತೇಳಿ ಏನೋ ಒಂದು ಗಡುವನ್ನು ಕೊಟ್ಟಿತ್ತು. ಆ ಗಡುವು ಈ ತಿಂಗಳು ಹದಿಮೂರನೇ ತಾರೀಕುವರೆಗೂ ಕೊಟ್ಟಿತ್ತು. ಆ ಒಂದು ಹದಿಮೂರನೇ ತಾರೀಕು ಕಳೆದ ನಂತರ ಅವರು ಇದೇ ರೀತಿ ಏನಾದರೂ ಅವರ ಒಂದು ನಾಮಫಲಕಗಳಾಗ್ಬೋದು, ಕನ್ನಡಕ್ಕೆ ಅವಮಾನಕರವಾಗಿರ್ತಕ್ಕಂಥ ವಿಚಾರಗಳಲ್ಲಿ ಅವರೇನಾದರೂ ತೊಡಗಿಸ್ಕೊಳ್ಳೋಂಥ ಆಗಿರ್ಬೋದು, ಅದನ್ನೆಲ್ಲ ಕೂಡ ಅವರು ಸರಿಪಡಿಸ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಈ ಅಧಿಕಾರಿಗಳೇ ಅದಕ್ಕೆ ನೇರವಾಗಿ ಜವಾಬ್ದಾರರಾಗ್ತಾರೆ, ಈ ಸರ್ಕಾರವೇ ಅದಕ್ಕೆ ನೇರ ಕಾರಣ ಆಗ್ತದೆ ಅಂತೇಳಿ ನಾವೆಲ್ಲ ಕೂಡ ಈ ಒಂದು Kannada para ಸಂಘಟನೆಯವರು ಅದನ್ನ ಖಂಡಿಸ್ತಾ ಈ ದಿನ ನಾವು ಏನು ಹದಿಮೂರನೇ ತಾರೀಕು ಅಂತೇಳಿ ಸರ್ಕಾರ ಗಡುವು ಕೊಟ್ಟಿದೆ, ಆ ಒಂದು ಗಡುವು ಇದನ್ನ ಇವರ ಎಚ್ಚರಿಸೋದಕ್ಕೆ ನಾವು ಸರ್ಕಾರಿ ಅಧಿಕಾರಿಗಳಿಗೆ ಎಲ್ಲ ಸಂಘಟನೆಗಳು ಎಲ್ಲ ಮುಖಂಡರೆಲ್ಲ ಸೇರಿ ನಾವು ಒಂದು ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ. ಆ ಮನವಿ ಪತ್ರದ ಒಂದು ಮುಖೇನ ಇವರು ಎಚ್ಚೆತ್ಕೊಂಡು ಏನು ಈ ನಾಮಫಲಕಗಳು ಇಂಗ್ಲೀಷಲ್ಲಿ, ಇನ್ನೊಂದರಲ್ಲಿ ಹಿಂದಿಯಲ್ಲಿ, ಬೇರೆ ಭಾಷೆಗಳಲ್ಲಿ ಹಾಕಿರ್ತಂಥವು ತೆರವು ಮಾಡಿಸಿಲ್ಲ ಅಂತ ಹೇಳಿದ್ರೆ ನಾವು ಹದಿಮೂರನೇ ತಾರೀಕಿಂದ ಇನ್ನು ಒಂದು ದಿವಸ ಮತ್ತೆ ಗಡುವು ಕೊಟ್ಟು ಎಲ್ಲ ಏನು ಯಾರು ಯಾರಾದ್ರೂ ನಾಮಫಲಕಗಳು ಬೇರೆ ಭಾಷೆಯಲ್ಲಿ ಹಾಕಿದ್ರೆ ಅದಕ್ಕೆ ಮಸಿ ಬಳಿಯುವಂಥ ನಾವು ಕೆಲಸವನ್ನು ನಾವೆಲ್ಲ ಸಂಘಟನೆಯವರು ಒಟ್ಟುಗೂಡಿ ಮಾಡಿ ನಾವು ಕನ್ನಡವನ್ನು ಉಳಿಸಿ ಬೆಳೆಸುವಂಥ ಕೆಲಸವನ್ನು ನಾವು ಮಾಡ್ತೀವಿ ಅಂತೇಳಿ ಈ ಮುಖೇನ ಪತ್ರಕರ್ತರ ಮುಖೇನ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆಯನ್ನು ಕೊಡ್ತಾ ಇದ್ದೀನಿ ಬಂಧುಗಳೇ.
ನೀಡಿದ್ದಾರೆ. ಅರವತ್ತು ಪರ್ಸೆಂಟ್ Kannada ಭಾಷೆ ಮತ್ತು ಇತರೆ ಭಾಷೆ ನಲವತ್ತು ಪರ್ಸೆಂಟ್ ಏನು ಕಡ್ಡಾಯಗೊಳಿಸಿದೆ ಸರ್ಕಾರ. ಆದ್ರೆ Kannada ಸಾಂಸ್ಕೃತಿಕ ಇಲಾಖೆಗೆ ಬೇರೆ ರಾಜ್ಯದವರು ಮಾಹಿತಿ ನೀಡಿದ್ದಾರೆ, ನಾವು ಸುಪ್ರೀಂ ಕೋರ್ಟ್ಗೆ ಹೋಗ್ತೀವಿ ಅಂತ. ಸ್ವಾಮಿ, ಇದು ನಮ್ಮ ರಾಜ್ಯ, ನಮ್ಮ ದೇಶ, ನಮ್ಮ ಹಕ್ಕು, ಇದು ನಮ್ಮ ಕಾನೂನು. ನೀವು ಯಾರು ನಿಮ್ಮ ರಾಜ್ಯದಲ್ಲಿ ಬಂದು ನಾವು ದಬ್ಬಾಳಿಕೆ ಮಾಡಿದ್ರ ನಿಮ್ಮ ಭಾಷೆ ಮೇಲೆ ನಾವು ಹೇರಿಕೆ ಬಿಡು ಹಾಕುತ್ತಿಲ್ಲ. ನಮ್ಮ ಭಾಷೆಗೆ, ನಮ್ಮ ಕಾನೂನಿಗೆ ನೀವು ಅಡ್ಡಿಪಡಿಸೋರು ಯಾರು? ಇದನ್ನು ಏನೇ ಆಗಲಿ, ಬೇರೆ ದೇಶದವರು ನಮ್ಮ ಭಾಷೆಗೆ ಅಡ್ಡಿ ಬಂದರೆ ಅದನ್ನು ಉಗ್ರವಾದ ಹೋರಾಟವನ್ನು ಮಾಡುತ್ತೇವೆ. ಆಗಲೇ ಇವಾಗ ಏನ್ ಬೇರೆ ಭಾಷೆಯಲ್ಲಿ ಹಾಕಿದ್ದಾರೆ, ಅದೇ ರೀತಿಯ ಭಾಷೆಯನ್ನು ಅಳ- ಅಳವಡಿಸಿದ್ದಾರೆ. ಇದು ತಾಲೂಕು ದಂಡಾಧಿಕಾರಿಗಳಿರ್ಬೋದು, ಆ ಪುರಸಭೆ ಮುಖ್ಯಾಧಿಕಾರಿಗಳಿರ್ಬೋದು, ಇದನ್ನು ಆ, ಸಾರ್ವಜನಿಕರ ಗಮನಕ್ಕೆ ತಂದು ಕೂಡಲೇ ಇದನ್ನು ತೆರವುಗೊಳಿಸಬೇಕು. ಇಲ್ಲದೆ ಹೋದ ಪಕ್ಷದಲ್ಲಿ ಎಲ್ಲಾ Kannada para ಸಂಘಟನೆಗಳು ಒಕ್ಕೂಟ ಒಕ್ಕೂಟದವರು ಒಂದಾಗಿ ಎಲ್ಲರೂ ಸೇರಿ ಮಸಿ ಬಳಿಯುವ ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ಜಾರಿಯಾಗುತ್ತದೆ. ಇದು ನಿಮ್ ನೀವು ನೆನಪಿಸಬೇಕೆಂದು ನಾನು ಎಲ್ಲ ಮಾಧ್ಯಮದ ಮುಖಾಂತರ ತಮಗೆ ತಿಳಿಯಪಡಿಸುತ್ತೇನೆ. ಜೈ.
ಕನ್ನಡದಲ್ಲೇ ಇರಬೇಕು ಅಂತೇಳಿ ನಿರಂತರ ಹೋರಾಟವಾಗಿತ್ತು. ಇದಕ್ಕೆ ಸರ್ಕಾರವೂ ಸಹ ಆದೇಶ ಮಾಡಿದೆ. ಎಲ್ಲ ಕನ್ನಡದ ನಾಮಫಲಕಗಳು ಶೇಕಡ ಅರವತ್ತು ನಲವತ್ತರಂತೆ ಮಾನದಂಡದ ಮೇಲೆ ಒಂದು ಆದೇಶ ಮಾಡಿದೆ. ಆ ಆದೇಶಕ್ಕೆ ಈ ತಿಂಗಳು ಹದಿಮೂರನೇ ತಾರೀಕು ಕೊನೆಯ ದಿನಾಂಕವಾಗಿರ್ತದೆ. ಆದರೆ ಯಾವುದೇ ಒಬ್ಬ ಅಂಗಡಿ ಮಾಲೀಕರು ಸಹ ಇದರ ಬಗ್ಗೆ ಎಚ್ಚೆತ್ತುಕೊಳ್ಳದೆ ಯಾವ ಬೋ ನಾಮಫಲಕಗಳಿದೆಯೋ ಅದೇ ನಾಮಫಲಕವನ್ನು ಹಂಗೆ ಮುಂದುವರಿಸ್ತಾರೆ ಮುಂದುವರಿಸಿರ್ತಾರೆ. ಏನು ಇವತ್ತು ನಾವು ಅಧಿಕಾರಿಗಳಿಗೆ ಗಮನಕ್ಕೆ ತರ್ತಾ ಇರೋದು ಏನಂದ್ರೆ, ಹದಿಮೂರನೇ ತಾರೀಕಿನ ಒಳಗಡೆ ನಾಮಫಲಕಗಳನ್ನ ಬದಲಾವಣೆ ಆಗಲಿಲ್ಲ ಅಂದ್ರೆ, ಸರ್ಕಾರ ಆದೇಶವನ್ನು ನೀವು ಏನನ್ನ ಆದೇಶ ಪಾಲನೆ ಮಾಡಲಿಲ್ಲ ಅಂದ್ರೆ ಆ ಸರ್ಕಾರ ಆದೇಶವನ್ನು ನಾವು ಪಾಲನೆ ಮಾಡಬೇಕಾಗ್ತದೆ. ಏನಿಗಿರೋ ಆಂಗ್ಲ ಭಾಷೆಯಲ್ಲಿ, ಉರ್ದು ಭಾಷೆಯಲ್ಲಿ, ಹಿಂದೂ ಭಾಷೆಯಲ್ಲಿ, ತೆಲುಗು ಭಾಷೆಯಲ್ಲಿ ಏನಿದೆಯೋ ಈ ಭಾಷೆಗಳಿಗೆ ಮಸಿ ಬಳಿಯುವಂತಹ ಕಾರ್ಯಕ್ರಮ ರೂಪುಗೊಳ್ಳುತ್ತದೆ. ಪುರಸಭಾ ಮುಖ್ಯಾಧಿಕಾರಿಗಳೇ ಇದಕ್ಕೆ ಹೊಣೆಯಾಗಿರ್ತಾರೆ. ಆದ್ರಿಂದ ಇವ್ರು ಒತ್ತಾಯ ಮಾಡೋದೇನಂದ್ರೆ, ಎಲ್ಲಾ ನಾಮಫಲಕಗಳು ಸರ್ಕಾರದ ಆದೇಶದಂತೆ ಅರವತ್ತು ನಲವತ್ತರಂತೆ ಸೀಮಿತಗೊಳಿಸಬೇಕು ಅಂತೇಳಿ ಈ ಮೂಲಕ ನಾವು ಒತ್ತಾಯ ಮಾಡ್ತಾ ಇದೀವಿ ಪುರಸಭಾ ಅಧಿಕಾರಿಗಳಿಗೆ.